ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲ್ಗ ಗ್ರಾಮದ ತೋಟದ ವಸತಿಯಲ್ಲಿ ಆಕಸ್ಮಿಕ ಬೆಂಕಿ ತಗುಲಿ ತೊಗರಿ ಕಣ ಸಂಪೂರ್ಣ ಸುಟ್ಟಿರುವ ಘಟನೆ ರವಿವಾರ ಮಧ್ಯರಾತ್ರಿ ನಡೆದಿದೆ. ತಡವಲ್ಗ ಗ್ರಾಮದ ಜಯಶ್ರೀ ಶಿವಪ್ಪ ಇಂಡಿ ಎಂಬುವವರಿಗೆ ಸೇರಿದ ತೋಟ ಇದಾಗಿದೆ ಎಂದು ತಿಳಿದು ಬಂದಿದೆ. ಕಷ್ಟಪಟ್ಟು ದುಡಿದು ತೊಗರಿ ಬೆಳೆದ ಬೆಳೆ ಇನ್ನೇನು ರಾಶಿ ಮಾಡಬೇಕು ಎನ್ನುವಷ್ಟರಲ್ಲಿ ಬೆಂಕಿ ತಗುಲಿ ಸುಟ್ಟು ಹೋಗಿದೆ. ಇದನ್ನ ಕಂಡ ರೈತ ಮಹಿಳೆ ದುಃಖ ಹೇಳತಿರದಾಗಿತ್ತು. ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಮೊತ್ತದಷ್ಟು ಹಾಳಾಗಿದೆ ಎಂದು ತಿಳಿದು ಬಂದಿದೆ. ಈ ಸುದ್ದಿ ತಿಳಿದ ತಡವಲ್ಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನಂದ ವಾಲಿಕಾರ್ ಹಾಗೂ ಆಡಳಿತಾಧಿಕಾರಿ ಮಹೇಶ್ ಬಳುಟಗಿ ಸ್ಥಳ ಪರಿಶೀಲನೆಗೆ ಪಂಚನಾಮೆ ಮಾಡಿಸಿದ್ರು. ಏನೇ ಇರಲಿ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂಗೆ ಆಗಿದೆ ಆ ನೊಂದ ರೈತ ಮಹಿಳೆಯ ಸ್ಥಿತಿ. Sachin Indi, N K S T V four news, Vijayapura.
ಎಷ್ಟು ಗಂಟೆಗೆ ಐತ್ರಿ ಇದು ರಾತ್ರಿ? ನಿಮ್ಗೆ ಯಾವಾಗ ಗೊತ್ತೈತ್ರಿ?
ಒಂದಕ್ಕೆ ಆಗ್ಯದ ನೋಡ್ರಿ.
ಹಾ, ನೀವು ನೋಡಿ.
ಇನ್ನ ಅದೇ ಹೋಗಿ ಮಕ್ಕೊಂಡೇನ್ರಿ ನಾ. ನೋಡಿ ಹೋಗಿ ಬೆಂಕಿ ನೋಡಿ ಹೋಗಿ ಮಕ್ಕೊಂಡೇನ್ರಿ. ಒಳಗ್ ಮಕ್ಕೊಳದ್ರಾಗೆ ಸುದ್ದಿ ಹೊರಗ ಹತ್ತಿ ಬಿಟ್ಟದ.
ಹಾ ಹಾ.
ಇನ್ನೊಂದಿನ ಕುಡಲ್ಲ ರಂಡಿ ಐತೆ ಕಸ್ಕೊಂಡ್ ಹೋಯ್ತೈತ್ರಿ ಅವ್ರು ಇಂಥದ್ ಮಾಡೋದ್ ಇದ್ದಿದ್ದಿಲ್ಲ.
ಇಂಥ ಉಣಾದ ಅನ್ನ ಸುಟ್ರ ಅವ್ರು ಅವ್ರಿಗೆ ಎಲ್ಲಿ ಒರೆಸಿ ಅವ್ರಿಗೆ ಎಲ್ಲಿ ಒಯ್ದು ಸುಡ್ಬೇಕು ಅವ್ರಿಗೆ. ಉಣ ಅನ್ನದಿದು ಉಣ ಅನ್ನ.
ಹಾ.